ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಳಂದದಲ್ಲಿ ಮತದಾರರ ಹೆಸರು ಡಿಲೀಟ್ಗೆ ಯತ್ನ ಮಾಡಲಾಗಿತ್ತು. ಈ ಸಂಬಂಧ ಆಯೋಗದ ಅಧಿಕಾರಿಗಳೇ ದೂರನ್ನ ಕೊಟ್ಟಿದ್ರು. ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ನಡೆಸಲಾಗಿದೆ. ರಾಹುಲ್ ಗಾಂಧಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ ಚುನಾವಣಾ ಆಯೋಗ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಳಂದದಲ್ಲಿ ಮತದಾರರ ಹೆಸರನ್ನ ಡಿಲೀಟ್ ಮಾಡಲಾಗಿತ್ತು. ಈ ಸಂಬಂಧ ಆಯೋಗಕ್ಕೆ ದೂರು ಕೂಡ ಕೊಟ್ಟಿದ್ರು, ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದನ್ನ ಕೂಡ ತನಿಖೆಯನ್ನ ಕೂಡ ಮಾಡಲಾಗಿತ್ತು ಅಂತ ಒಂದ್ ಕಡೆ ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ತಿರುಗೇಟನ್ನ ಕೊಡ್ತಾ ಇರೋದು. ಒಂದು ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. ಒಂದ್ ಕಡೆ ಚುನಾವಣಾ ಮುಖ್ಯ ಆಯುಕ್ತರು ಹೇಳೋದು ಆಧಾರ ಇದ್ರೆ ಕೊಡಿ, ಸಾಕ್ಷಿ ಕೊಡಿ ಅಂತ ಕೇಳ್ತಿದ್ದಾರೆ. ಶ್ರೀಲಕ್ಷ್ಮಿ, ಇದೀಗ ಒಂದ್ ಕಡೆ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. ಈಗ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು, ಅದು ಸಾಬೀತು ಕೂಡ ಆಗಿದೆ. ಏನ್ ಹೇಳ್ತೀರಾ ಈ ಬಗ್ಗೆ?
ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ರಾಹುಲ್ ಗಾಂಧಿ ಅವರ ಮಾತುಗಳನ್ನ ರಾಮಲಿಂಗಾರೆಡ್ಡಿ ಅವರು ಕೂಡ ಪ್ರತಿಧ್ವನಿಸಿದ್ರು, ಹೌದು ಹೀಗೆಲ್ಲ ಆಗಿದೆ ಅಂತ. ಹಾಗೇನೆ ಪ್ರಿಯಾಂಕ ಖರ್ಗೆ ಸೇರಿದಂತೆ ಬೇರೆ ಅನೇಕ ಕಾಂಗ್ರೆಸ್ ಮುಖಂಡರು ಕೂಡ ಹೇಳ್ತಾ ಇದ್ದಾರೆ, ಹೌದು ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋದು ಸತ್ಯ ಅಂತ. ಆ ಈ ಎಲ್ಲ ಆರೋಪವನ್ನ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಅವರ ಮೇಲೆ ಮತ್ತು ಪ್ರಧಾನಿ ಮೋದಿ ಅವರ ಮೇಲೂ ಕೂಡ ಈ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಆ ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ಬಿಜೆಪಿ ಅವರು ಏನು ಉತ್ತರ ಹೇಳ್ತಾ ಇದ್ದಾರೆ ಇದಕ್ಕೆ ಅಂತಂದ್ರೆ, ಇಷ್ಟು ದಿವಸ ಯಾಕೆ ಸುಮ್ಮನಿದ್ರಿ, ಈಗ ಯಾಕೆ ನೀವು ಈ ಪ್ರಶ್ನೆಯನ್ನ, ರಾಹುಲ್ ಗಾಂಧಿ ಇಷ್ಟು ದೊಡ್ಡದಾಗಿ ಈ ಪ್ರಶ್ನೆಯನ್ನ ಈಗ ಯಾಕೆ ಎತ್ತುತ್ತಾ ಇದ್ದಾರೆ? ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಸೋಲಲಿದೆ, ಹಾಗಾಗಿ ಮುಖ ಉಳಿಸಿಕೊಳ್ಳೋದಕ್ಕೆ ಇವರು ಇಂಥದ್ದೊಂದು ನೆರೆಟಿವ್ ನ ಬಿಡ್ತಾ ಇದ್ದಾರೆ, ಇಂಥದ್ದೊಂದು ಕತೆ ಬಿಡ್ತಾ ಇದ್ದಾರೆ, ಈ ತರ ಆಗ್ತಾ ಇದೆ ಆಗ್ತಾ ಇದೆ ಅಂತ ಸುಮ್ನೆ ಒಂದು ಕತೆ. ಈ ಹಿಂದೆ ಇ ವಿ ಎಂಗಳ ಮೇಲೆ ಆರೋಪ ಮಾಡ್ತಾ ಇದ್ರು, ಈಗ ಆರೋಪ ಮಾಡಕ್ಕೆ ಏನಾದ್ರು ಒಂದು ಬೇಕಲ್ಲ, ಅದಕ್ಕೆ ಸುಮ್ನೆ ಈ ತರದೊಂದು ಕತೆ ಬಿಡ್ತಾ ಇದ್ದಾರೆ ಅಂತ ಬಿಜೆಪಿ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಆ ಅಷ್ಟೇ ಅಲ್ಲ, ಈ ಇಡೀ ವಿಚಾರದಲ್ಲಿ ಚುನಾವಣಾ ಆಯೋಗ ಬಿಜೆಪಿಯ ಜೊತೆ, ಅಂದ್ರೆ ಆ ಯಾರು ಈ ವೋಟರ್ ಲಿಸ್ಟ್ ನ ಡಿಲೀಟ್ ಮಾಡ್ತಾ ಇದ್ದಾರೆ, ಭಾರತದ ಸಂವಿಧಾನದ ಅಂಶಗಳನ್ನ ಯಾರು ನಾಶ ಮಾಡ್ತಾ ಇದ್ದಾರೆ, ಅವರ ಜೊತೆ ಚುನಾವಣಾ ಆಯೋಗ ಕೈಜೋಡಿಸಿದೆ, ಅವರ ಜೊತೆ ನಿಂತಿದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಕೇಂದ್ರ ಚುನಾವಣಾ ಆಯೋಗ ಈ ಆರೋಪವನ್ನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸುತ್ತೆ, ಅದರ ಮುಂದಿನ ನಡೆ ಏನಿರುತ್ತೆ ಅನ್ನೋದು ಸದ್ಯದ ಮಟ್ಟಿಗೆ ಬಹಳ ಕುತೂಹಲಕಾರಿಯಾಗಿದೆ. ಪ್ರವೀಣ್, ಇದನ್ನ ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕಾಗತ್ತೆ. ಈ ಹಿಂದೆ ರಾಹುಲ್ ಗಾಂಧಿ ಏನ್ ಆರೋಪ ಮಾಡಿದ್ರಲ್ಲ, ಒಂದು ಮನೆಯಲ್ಲಿ ಎಂಬತ್ತೆರಡು ಜನರ ಹೆಸರು ಲಿಸ್ಟ್ ಡಿಲೀಟ್ ಆಗಿದೆ ಅಂತ ಇದೇ ಬೆಂಗಳೂರಿನ ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ಮನೆ ಬಗ್ಗೆ ಹೇಳಿದ್ರು. ಕೊನೆಗೆ ಅಲ್ಲಿ ಹುಡುಕಿ ನೋಡಿದ್ರೆ ನಮ್ಮ republic kannada ಕೂಡ ರಿಯಾಲಿಟಿ ಚೆಕ್ ಮಾಡ್ತು, ಆ ಮನೆಯಲ್ಲಿ ಎಂಬತ್ತೆರಡು ಜನ ಅಲ್ಲ ಮೂರೇ ಜನ ಇದ್ದಿದ್ದು ಅಂತ. ಸೊ ಹೀಗೆ ಇದು ಎಷ್ಟರ ಮಟ್ಟಿಗೆ ಆಧಾರ ಸತ್ಯ ಅನ್ನುವಂಥದ್ದು ಇನ್ನಷ್ಟೇ ಪ್ರೂವ್ ಆಗ್ಬೇಕಾಗಿದೆ. ಇದು ಕೋರ್ಟ್ ಅಲ್ಲೂ ಕೂಡ ಪ್ರೂವ್ ಆಗ್ಬೇಕು. ಒಂದು ವೇಳೆ ಕೋರ್ಟ್ ಮೆಟ್ಲಿಗೆ ಹೋದ್ರೆ, ಇಲ್ಲ ಚುನಾವಣಾ ಆಯೋಗ ತಾನೇ ಒಂದು ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಥವಾ ಕ್ರಮ ಕೈಗೊಳ್ಳುತ್ತೆ ಅಂತ ಆದ್ರೆ ಇದಕ್ಕೆ ದಾಖಲೆಗಳನ್ನ ಚುನಾವಣಾ ಆಯೋಗಕ್ಕೆ ಒದಗಿಸಬೇಕಾಗತ್ತೆ. ರಾಹುಲ್ ಗಾಂಧಿ ತಾನು ಹೇಳ್ತಾ ಇರೋ ಆರೋಪಗಳಿಗೆ, ಇಷ್ಟರವರೆಗೆ ಮಾಡಿರೋ ಆರೋಪಗಳಿಗೆ ಸೂಕ್ತ ದಾಖಲೆಗಳನ್ನ ಒದಗಿಸಬೇಕಾಗತ್ತೆ, ಸಾಕ್ಷ್ಯಗಳನ್ನ ಒದಗಿಸಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ಇದು ಒಂದು ಆ, ಗಟ್ಟಿ ಸ್ವರೂಪವನ್ನ ಪಡ್ಕೊಳ್ಳುತ್ತೆ, ಏನಾದ್ರೂ ಆಕ್ಷನ್ ಆಗಬಹುದು. ಆ ಬಿ ಆರ್ ಪಾಟೀಲ್ ಅವರೇ ಆಯ್ಕೆ ಆಗಿರೋದ್ರಿಂದ ಹಾಗಾದ್ರೆ ಬಿ ಆರ್ ಪಾಟೀಲ್ ಅವರ ಆಯ್ಕೆ ಸುಳ್ಳು ಅಂತ ಹೇಳ್ತಾ ಇದಾರೆ ರಾಹುಲ್ ಗಾಂಧಿ? ತಪ್ಪಾಗಿ ಬಿ ಆರ್ ಪಾಟೀಲ್ ಅವರ ಆಯ್ಕೆ ಆಗಿದೆ ಆಳಂದದಲ್ಲಿ ಅಂತ ಹೇಳ್ತಾ ಇದ್ದಾರಾ? ಏನ್ ಹೇಳೋಕ್ ಹೊರಟಿದ್ದಾರೆ? ಮೇಲ್ನೋಟಕ್ಕೆ ರಾಹುಲ್ ಗಾಂಧಿ ಅವರ ವಾಕ್ಯಗಳು, ಅವರ ಹೇಳಿಕೆಗಳು ತುಂಬಾ ವಿರೋಧಾತ್ಮಕವಾಗಿ ಕಾಣ್ತಾ ಇದೆ ಅಂತ ಅಷ್ಟು ಹೇಳ್ಬೋದು Praveen.
Okay, thank you Srilakshmi ತಮ್ಮೆಲ್ಲ ಮಾಹಿತಿಗೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಳಂದದಲ್ಲಿ ಮತದಾರರ ಹೆಸರು ಡಿಲೀಟ್ಗೆ ಯತ್ನ ಮಾಡಲಾಗಿತ್ತು. ಈ ಸಂಬಂಧ ಆಯೋಗದ ಅಧಿಕಾರಿಗಳೇ ದೂರನ್ನ ಕೊಟ್ಟಿದ್ರು. ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ನಡೆಸಲಾಗಿದೆ. ರಾಹುಲ್ ಗಾಂಧಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ ಚುನಾವಣಾ ಆಯೋಗ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಳಂದದಲ್ಲಿ ಮತದಾರರ ಹೆಸರನ್ನ ಡಿಲೀಟ್ ಮಾಡಲಾಗಿತ್ತು. ಈ ಸಂಬಂಧ ಆಯೋಗಕ್ಕೆ ದೂರು ಕೂಡ ಕೊಟ್ಟಿದ್ರು, ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದನ್ನ ಕೂಡ ತನಿಖೆಯನ್ನ ಕೂಡ ಮಾಡಲಾಗಿತ್ತು ಅಂತ ಒಂದ್ ಕಡೆ ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ತಿರುಗೇಟನ್ನ ಕೊಡ್ತಾ ಇರೋದು. ಒಂದು ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. ಒಂದ್ ಕಡೆ ಚುನಾವಣಾ ಮುಖ್ಯ ಆಯುಕ್ತರು ಹೇಳೋದು ಆಧಾರ ಇದ್ರೆ ಕೊಡಿ, ಸಾಕ್ಷಿ ಕೊಡಿ ಅಂತ ಕೇಳ್ತಿದ್ದಾರೆ. ಶ್ರೀಲಕ್ಷ್ಮಿ, ಇದೀಗ ಒಂದ್ ಕಡೆ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. ಈಗ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು, ಅದು ಸಾಬೀತು ಕೂಡ ಆಗಿದೆ. ಏನ್ ಹೇಳ್ತೀರಾ ಈ ಬಗ್ಗೆ?
ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ರಾಹುಲ್ ಗಾಂಧಿ ಅವರ ಮಾತುಗಳನ್ನ ರಾಮಲಿಂಗಾರೆಡ್ಡಿ ಅವರು ಕೂಡ ಪ್ರತಿಧ್ವನಿಸಿದ್ರು, ಹೌದು ಹೀಗೆಲ್ಲ ಆಗಿದೆ ಅಂತ. ಹಾಗೇನೆ ಪ್ರಿಯಾಂಕ ಖರ್ಗೆ ಸೇರಿದಂತೆ ಬೇರೆ ಅನೇಕ ಕಾಂಗ್ರೆಸ್ ಮುಖಂಡರು ಕೂಡ ಹೇಳ್ತಾ ಇದ್ದಾರೆ, ಹೌದು ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋದು ಸತ್ಯ ಅಂತ. ಆ ಈ ಎಲ್ಲ ಆರೋಪವನ್ನ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಅವರ ಮೇಲೆ ಮತ್ತು ಪ್ರಧಾನಿ ಮೋದಿ ಅವರ ಮೇಲೂ ಕೂಡ ಈ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಆ ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ಬಿಜೆಪಿ ಅವರು ಏನು ಉತ್ತರ ಹೇಳ್ತಾ ಇದ್ದಾರೆ ಇದಕ್ಕೆ ಅಂತಂದ್ರೆ, ಇಷ್ಟು ದಿವಸ ಯಾಕೆ ಸುಮ್ಮನಿದ್ರಿ, ಈಗ ಯಾಕೆ ನೀವು ಈ ಪ್ರಶ್ನೆಯನ್ನ, ರಾಹುಲ್ ಗಾಂಧಿ ಇಷ್ಟು ದೊಡ್ಡದಾಗಿ ಈ ಪ್ರಶ್ನೆಯನ್ನ ಈಗ ಯಾಕೆ ಎತ್ತುತ್ತಾ ಇದ್ದಾರೆ? ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಸೋಲಲಿದೆ, ಹಾಗಾಗಿ ಮುಖ ಉಳಿಸಿಕೊಳ್ಳೋದಕ್ಕೆ ಇವರು ಇಂಥದ್ದೊಂದು ನೆರೆಟಿವ್ ನ ಬಿಡ್ತಾ ಇದ್ದಾರೆ, ಇಂಥದ್ದೊಂದು ಕತೆ ಬಿಡ್ತಾ ಇದ್ದಾರೆ, ಈ ತರ ಆಗ್ತಾ ಇದೆ ಆಗ್ತಾ ಇದೆ ಅಂತ ಸುಮ್ನೆ ಒಂದು ಕತೆ. ಈ ಹಿಂದೆ ಇ ವಿ ಎಂಗಳ ಮೇಲೆ ಆರೋಪ ಮಾಡ್ತಾ ಇದ್ರು, ಈಗ ಆರೋಪ ಮಾಡಕ್ಕೆ ಏನಾದ್ರು ಒಂದು ಬೇಕಲ್ಲ, ಅದಕ್ಕೆ ಸುಮ್ನೆ ಈ ತರದೊಂದು ಕತೆ ಬಿಡ್ತಾ ಇದ್ದಾರೆ ಅಂತ ಬಿಜೆಪಿ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಆ ಅಷ್ಟೇ ಅಲ್ಲ, ಈ ಇಡೀ ವಿಚಾರದಲ್ಲಿ ಚುನಾವಣಾ ಆಯೋಗ ಬಿಜೆಪಿಯ ಜೊತೆ, ಅಂದ್ರೆ ಆ ಯಾರು ಈ ವೋಟರ್ ಲಿಸ್ಟ್ ನ ಡಿಲೀಟ್ ಮಾಡ್ತಾ ಇದ್ದಾರೆ, ಭಾರತದ ಸಂವಿಧಾನದ ಅಂಶಗಳನ್ನ ಯಾರು ನಾಶ ಮಾಡ್ತಾ ಇದ್ದಾರೆ, ಅವರ ಜೊತೆ ಚುನಾವಣಾ ಆಯೋಗ ಕೈಜೋಡಿಸಿದೆ, ಅವರ ಜೊತೆ ನಿಂತಿದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕೇಂದ್ರ ಚುನಾವಣಾ ಆಯೋಗ ಈ ಆರೋಪವನ್ನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸುತ್ತೆ, ಅದರ ಮುಂದಿನ ನಡೆ ಏನಿರುತ್ತೆ ಅನ್ನೋದು ಸದ್ಯದ ಮಟ್ಟಿಗೆ ಬಹಳ ಕುತೂಹಲಕಾರಿಯಾಗಿದೆ. ಪ್ರವೀಣ್, ಇದನ್ನ ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕಾಗತ್ತೆ. ಈ ಹಿಂದೆ ರಾಹುಲ್ ಗಾಂಧಿ ಏನ್ ಆರೋಪ ಮಾಡಿದ್ರಲ್ಲ, ಒಂದು ಮನೆಯಲ್ಲಿ ಎಂಬತ್ತೆರಡು ಜನರ ಹೆಸರು ಲಿಸ್ಟ್ ಡಿಲೀಟ್ ಆಗಿದೆ ಅಂತ ಇದೇ ಬೆಂಗಳೂರಿನ ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ಮನೆ ಬಗ್ಗೆ ಹೇಳಿದ್ರು. ಕೊನೆಗೆ ಅಲ್ಲಿ ಹುಡುಕಿ ನೋಡಿದ್ರೆ ನಮ್ಮ republic kannada ಕೂಡ ರಿಯಾಲಿಟಿ ಚೆಕ್ ಮಾಡ್ತು, ಆ ಮನೆಯಲ್ಲಿ ಎಂಬತ್ತೆರಡು ಜನ ಅಲ್ಲ ಮೂರೇ ಜನ ಇದ್ದಿದ್ದು ಅಂತ. ಸೊ ಹೀಗೆ ಇದು ಎಷ್ಟರ ಮಟ್ಟಿಗೆ ಆಧಾರ ಸತ್ಯ ಅನ್ನುವಂಥದ್ದು ಇನ್ನಷ್ಟೇ ಪ್ರೂವ್ ಆಗ್ಬೇಕಾಗಿದೆ. ಇದು ಕೋರ್ಟಲ್ಲೂ ಕೂಡ ಪ್ರೂವ್ ಆಗ್ಬೇಕು. ಒಂದು ವೇಳೆ ಕೋರ್ಟ್ ಮೆಟ್ಲಿಗೆ ಹೋದ್ರೆ, ಇಲ್ಲ ಚುನಾವಣಾ ಆಯೋಗ ತಾನೇ ಒಂದು ನಿರ್ಧಾರವನ್ನು ಕೈಗೊಳ್ಳುತ್ತೆ ಅಥವಾ ಕ್ರಮ ಕೈಗೊಳ್ಳುತ್ತೆ ಅಂತ ಆದ್ರೆ ಇದಕ್ಕೆ ದಾಖಲೆಗಳನ್ನ ಚುನಾವಣಾ ಆಯೋಗಕ್ಕೆ ಒದಗಿಸಬೇಕಾಗತ್ತೆ. ರಾಹುಲ್ ಗಾಂಧಿ ತಾನು ಹೇಳ್ತಾ ಇರೋ ಆರೋಪಗಳಿಗೆ, ಇಷ್ಟರವರೆಗೆ ಮಾಡಿರೋ ಆರೋಪಗಳಿಗೆ ಸೂಕ್ತ ದಾಖಲೆಗಳನ್ನ ಒದಗಿಸಬೇಕಾಗತ್ತೆ, ಸಾಕ್ಷ್ಯಗಳನ್ನ ಒದಗಿಸಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ಇದು ಒಂದು ಆ, ಗಟ್ಟಿ ಸ್ವರೂಪವನ್ನ ಪಡ್ಕೊಳ್ಳುತ್ತೆ, ಏನಾದ್ರೂ ಆಕ್ಷನ್ ಆಗಬಹುದು. ಆ ಬಿ ಆರ್ ಪಾಟೀಲ್ ಅವರೇ ಆಯ್ಕೆ ಆಗಿರೋದ್ರಿಂದ, ಹಾಗಾದ್ರೆ ಬಿ ಆರ್ ಪಾಟೀಲ್ ಅವರ ಆಯ್ಕೆ ಸುಳ್ಳು ಅಂತ ಹೇಳ್ತಾ ಇದಾರೆ ರಾಹುಲ್ ಗಾಂಧಿ, ತಪ್ಪಾಗಿ ಬಿ ಆರ್ ಪಾಟೀಲ್ ಅವರ ಆಯ್ಕೆ ಆಗಿದೆ ಆಳಂದದಲ್ಲಿ ಅಂತ ಹೇಳ್ತಾ ಇದ್ದಾರಾ? ಏನ್ ಹೇಳೋಕ್ ಹೊರಟಿದ್ದಾರೆ? ಮೇಲ್ನೋಟಕ್ಕೆ ರಾಹುಲ್ ಗಾಂಧಿ ಅವರ ವಾಕ್ಯಗಳು, ಅವರ ಹೇಳಿಕೆಗಳು ತುಂಬಾ ವಿರೋಧಾತ್ಮಕವಾಗಿ ಕಾಣ್ತಾ ಇದೆ ಅಂತ ಅಷ್ಟು ಹೇಳ್ಬೋದು Praveen.
Okay, thank you Srilakshmi. ತಮ್ಮೆಲ್ಲರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಳಂದದಲ್ಲಿ ಮತದಾರರ ಹೆಸರು ಡಿಲೀಟ್ಗೆ ಯತ್ನ ಮಾಡಲಾಗಿತ್ತು. ಈ ಸಂಬಂಧ ಆಯೋಗದ ಅಧಿಕಾರಿಗಳೇ ದೂರನ್ನ ಕೊಟ್ಟಿದ್ರು. ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ನಡೆಸಲಾಗಿದೆ. ರಾಹುಲ್ ಗಾಂಧಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ ಚುನಾವಣಾ ಆಯೋಗ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಳಂದದಲ್ಲಿ ಮತದಾರರ ಹೆಸರನ್ನ ಡಿಲೀಟ್ ಮಾಡಲಾಗಿತ್ತು. ಈ ಸಂಬಂಧ ಆಯೋಗಕ್ಕೆ ದೂರು ಕೂಡ ಕೊಟ್ಟಿದ್ರು, ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದನ್ನ ಕೂಡ ತನಿಖೆಯನ್ನ ಕೂಡ ಮಾಡಲಾಗಿತ್ತು ಅಂತ ಒಂದ್ ಕಡೆ ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ತಿರುಗೇಟನ್ನ ಕೊಡ್ತಾ ಇರೋದು. ಒಂದು ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. ಒಂದ್ ಕಡೆ ಚುನಾವಣಾ ಮುಖ್ಯ ಆಯುಕ್ತರು ಹೇಳೋದು ಆಧಾರ ಇದ್ರೆ ಕೊಡಿ, ಸಾಕ್ಷಿ ಕೊಡಿ ಅಂತ ಕೇಳ್ತಿದ್ದಾರೆ. ಶ್ರೀಲಕ್ಷ್ಮಿ, ಇದೀಗ ಒಂದ್ ಕಡೆ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. ಈಗ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು, ಅದು ಸಾಬೀತು ಕೂಡ ಆಗಿದೆ. ಏನ್ ಹೇಳ್ತೀರಾ ಈ ಬಗ್ಗೆ?
ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ರಾಹುಲ್ ಗಾಂಧಿ ಅವರ ಮಾತುಗಳನ್ನ ರಾಮಲಿಂಗಾರೆಡ್ಡಿ ಅವರು ಕೂಡ ಪ್ರತಿಧ್ವನಿಸಿದ್ರು, ಹೌದು ಹೀಗೆಲ್ಲ ಆಗಿದೆ ಅಂತ. ಹಾಗೇನೆ ಪ್ರಿಯಾಂಕ ಖರ್ಗೆ ಸೇರಿದಂತೆ ಬೇರೆ ಅನೇಕ ಕಾಂಗ್ರೆಸ್ ಮುಖಂಡರು ಕೂಡ ಹೇಳ್ತಾ ಇದ್ದಾರೆ, ಹೌದು ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋದು ಸತ್ಯ ಅಂತ. ಆ ಈ ಎಲ್ಲ ಆರೋಪವನ್ನ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಅವರ ಮೇಲೆ ಮತ್ತು ಪ್ರಧಾನಿ ಮೋದಿ ಅವರ ಮೇಲೂ ಕೂಡ ಈ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಆ ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ಬಿಜೆಪಿ ಅವರು ಏನು ಉತ್ತರ ಹೇಳ್ತಾ ಇದ್ದಾರೆ ಇದಕ್ಕೆ ಅಂತಂದ್ರೆ, ಇಷ್ಟು ದಿವಸ ಯಾಕೆ ಸುಮ್ಮನಿದ್ರಿ, ಈಗ ಯಾಕೆ ನೀವು ಈ ಪ್ರಶ್ನೆಯನ್ನ, ರಾಹುಲ್ ಗಾಂಧಿ ಇಷ್ಟು ದೊಡ್ಡದಾಗಿ ಈ ಪ್ರಶ್ನೆಯನ್ನ ಈಗ ಯಾಕೆ ಎತ್ತುತ್ತಾ ಇದ್ದಾರೆ? ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಸೋಲಲಿದೆ, ಹಾಗಾಗಿ ಮುಖ ಉಳಿಸಿಕೊಳ್ಳೋದಕ್ಕೆ ಇವರು ಇಂಥದ್ದೊಂದು ನೆರೆಟಿವ್ ನ ಬಿಡ್ತಾ ಇದ್ದಾರೆ, ಇಂಥದ್ದೊಂದು ಕತೆ ಬಿಡ್ತಾ ಇದ್ದಾರೆ, ಈ ತರ ಆಗ್ತಾ ಇದೆ ಆಗ್ತಾ ಇದೆ ಅಂತ ಸುಮ್ನೆ ಒಂದು ಕತೆ. ಈ ಹಿಂದೆ ಇ ವಿ ಎಂಗಳ ಮೇಲೆ ಆರೋಪ ಮಾಡ್ತಾ ಇದ್ರು, ಈಗ ಆರೋಪ ಮಾಡಕ್ಕೆ ಏನಾದ್ರು ಒಂದು ಬೇಕಲ್ಲ, ಅದಕ್ಕೆ ಸುಮ್ನೆ ಈ ತರದೊಂದು ಕತೆ ಬಿಡ್ತಾ ಇದ್ದಾರೆ ಅಂತ ಬಿಜೆಪಿ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಆ, ಅಷ್ಟೇ ಅಲ್ಲ, ಈ ಇಡೀ ವಿಚಾರದಲ್ಲಿ ಚುನಾವಣಾ ಆಯೋಗ ಬಿಜೆಪಿಯ ಜೊತೆ, ಅಂದ್ರೆ ಆ, ಯಾರು ಈ ವೋಟರ್ ಲಿಸ್ಟ್ ನ ಡಿಲೀಟ್ ಮಾಡ್ತಾ ಇದ್ದಾರೆ, ಭಾರತದ ಸಂವಿಧಾನದ ಅಂಶಗಳನ್ನ ಯಾರು ನಾಶ ಮಾಡ್ತಾ ಇದ್ದಾರೆ, ಅವರ ಜೊತೆ ಚುನಾವಣಾ ಆಯೋಗ ಕೈಜೋಡಿಸಿದೆ, ಅವರ ಜೊತೆ ನಿಂತಿದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ, ಕೇಂದ್ರ ಚುನಾವಣಾ ಆಯೋಗ ಈ ಆರೋಪವನ್ನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸುತ್ತೆ, ಅದರ ಮುಂದಿನ ನಡೆ ಏನಿರುತ್ತೆ ಅನ್ನೋದು ಸದ್ಯದ ಮಟ್ಟಿಗೆ ಬಹಳ ಕುತೂಹಲಕಾರಿಯಾಗಿದೆ. ಪ್ರವೀಣ್, ಇದನ್ನ ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕಾಗತ್ತೆ. ಈ ಹಿಂದೆ ರಾಹುಲ್ ಗಾಂಧಿ ಏನ್ ಆರೋಪ ಮಾಡಿದ್ರಲ್ಲ, ಒಂದು ಮನೆಯಲ್ಲಿ ಎಂಬತ್ತೆರಡು ಜನರ ಹೆಸರು ಲಿಸ್ಟ್ ಡಿಲೀಟ್ ಆಗಿದೆ ಅಂತ ಇದೇ ಬೆಂಗಳೂರಿನ ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ಮನೆ ಬಗ್ಗೆ ಹೇಳಿದ್ರು. ಕೊನೆಗೆ ಅಲ್ಲಿ ಹುಡುಕಿ ನೋಡಿದ್ರೆ ನಮ್ಮ republic kannada ಕೂಡ ರಿಯಾಲಿಟಿ ಚೆಕ್ ಮಾಡ್ತು, ಆ ಮನೆಯಲ್ಲಿ ಎಂಬತ್ತೆರಡು ಜನ ಅಲ್ಲ ಮೂರೇ ಜನ ಇದ್ದಿದ್ದು ಅಂತ. ಸೊ ಹೀಗೆ ಇದು ಎಷ್ಟರ ಮಟ್ಟಿಗೆ ಆಧಾರ ಸತ್ಯ ಅನ್ನುವಂಥದ್ದು ಇನ್ನಷ್ಟೇ ಪ್ರೂವ್ ಆಗ್ಬೇಕಾಗಿದೆ. ಇದು ಕೋರ್ಟಲ್ಲೂ ಕೂಡ ಪ್ರೂವ್ ಆಗ್ಬೇಕು. ಒಂದು ವೇಳೆ ಕೋರ್ಟ್ ಮೆಟ್ಲಿಗೆ ಹೋದ್ರೆ, ಇಲ್ಲ ಚುನಾವಣಾ ಆಯೋಗ ತಾನೇ ಒಂದು ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಥವಾ ಕ್ರಮ ಕೈಗೊಳ್ಳುತ್ತೆ ಅಂತ ಆದ್ರೆ ಇದಕ್ಕೆ ದಾಖಲೆಗಳನ್ನ ಚುನಾವಣಾ ಆಯೋಗಕ್ಕೆ ಒದಗಿಸಬೇಕಾಗತ್ತೆ. ರಾಹುಲ್ ಗಾಂಧಿ ತಾನು ಹೇಳ್ತಾ ಇರೋ ಆರೋಪಗಳಿಗೆ, ಇಷ್ಟರವರೆಗೆ ಮಾಡಿರೋ ಆರೋಪಗಳಿಗೆ ಸೂಕ್ತ ದಾಖಲೆಗಳನ್ನ ಒದಗಿಸಬೇಕಾಗತ್ತೆ, ಸಾಕ್ಷ್ಯಗಳನ್ನ ಒದಗಿಸಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ಇದು ಒಂದು ಆ, ಗಟ್ಟಿ ಸ್ವರೂಪವನ್ನ ಪಡ್ಕೊಳ್ಳುತ್ತೆ, ಏನಾದ್ರೂ ಆಕ್ಷನ್ ಆಗಬಹುದು. ಆ ಬಿ ಆರ್ ಪಾಟೀಲ್ ಅವರೇ ಆಯ್ಕೆ ಆಗಿರೋದ್ರಿಂದ, ಹಾಗಾದ್ರೆ ಬಿ ಆರ್ ಪಾಟೀಲ್ ಅವರ ಆಯ್ಕೆ ಸುಳ್ಳು ಅಂತ ಹೇಳ್ತಾ ಇದಾರೆ ರಾಹುಲ್ ಗಾಂಧಿ? ತಪ್ಪಾಗಿ ಬಿ ಆರ್ ಪಾಟೀಲ್ ಅವರ ಆಯ್ಕೆ ಆಗಿದೆ ಆಳಂದದಲ್ಲಿ ಅಂತ ಹೇಳ್ತಾ ಇದ್ದಾರಾ? ಏನ್ ಹೇಳೋಕ್ ಹೊರಟಿದ್ದಾರೆ? ಮೇಲ್ನೋಟಕ್ಕೆ ರಾಹುಲ್ ಗಾಂಧಿ ಅವರ ವಾಕ್ಯಗಳು, ಅವರ ಹೇಳಿಕೆಗಳು ತುಂಬಾ ವಿರೋಧಾತ್ಮಕವಾಗಿ ಕಾಣ್ತಾ ಇದೆ ಅಂತ ಅಷ್ಟು ಹೇಳ್ಬೋದು Praveen.
Okay, thank you Srilakshmi ತಮ್ಮೆಲ್ಲ ಮಾಹಿತಿಗೆ.